ತಾಲೂಕಿನ ಜಿನಿಕೇರಿ ಗ್ರಾಮದ ಗುರುಮಿಟ್ಕಲ್ ಮತಕ್ಷೇತ್ರಕ್ಕೆ ಬರ್ತಕ್ಕಂಥ ಈ ಗ್ರಾಮ ಸುಮಾರು 60-65 ಎಕರೆದ ಜಮೀನು ಕೆರೆ ಇರ್ತಕ್ಕಂಥ ಈ ಕೆರೆಯಲ್ಲಿ ತುಂಬು ಯಾವುದು ಆನ್ ಆಫ್ ಯಾವುದು ಲಾಕ್ ಮಾಡ್ತಕ್ಕಂಥ ಸೋರಿಕೆ ಆಗಬಾರ್ದು, ಕೆಳಗಡೆ ಗದ್ದೆಗೆ ಜನರಿಗೆ ಅನುಕೂಲ ಆಗ್ಲಂತ ದೃಷ್ಟಿಯಿಂದ ಹಿಂದೆ ಮಾಡಿರ್ತಕ್ಕಂಥ ಬಹಳ ವರ್ಷದಿಂದ ಮಾಡಿರ್ತಕ್ಕಂಥ ಈ ಕೆರೆ ಇದಕ್ಕೆ ಆನ್ ಆಫ್ ಇರ್ತಕ್ಕ ಬೇಡ. ನಾವೇ ನಮ್ಮ ಕೆಲಸ ಮಾಡಿದೆ. ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ದಿವ್ಯ ನಿರ್ಲಕ್ಷ್ಯಲಿಂತ ನಾವು ಇವತ್ತಿನ ದಿವಸ ಕೆರೆಯಲ್ಲಿರ್ತಕ್ಕಂಥ ನೀರು ಆಗಲ್ಲ. ಯಾಕಂದ್ರೆ ಇದು ಬ್ಯಾಸಿಗೆ ಮಾಡ್ಬೇಕಾಗಿತ್ತು. ಇವತ್ತು ಮಳೆಗಾಲ, ನಾಳೆ ಜಗ್ಗಿ ಮಳೆ
ಬೇಕೇ ಬೇಕು, ಬೇಕೇ ಬೇಕು, ಏನ್ ಬೇಕು? ಬೇಕೇ ಬೇಕು.
ಪೈಪ್ ಲೈನ್ ಮಾಡಿಕೇಸಿ ಇಲ್ಲಿವರೆಗೆ ಸುಮಾರು ವರ್ಷ ಗತಿಸಿದ್ರು ಕೂಡ ಆ ಪೈಪ್ ಲೈನ್ಗೆ ವಾಲ್ ಕೂಡ್ಸದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಇವತ್ತು ಕಠಿಣ ಕ್ರಮ ಆಗ್ಬೇಕು. ಯಾಕೆ ಹೇಳತ್ತೆ, ಇದು ಕೂಡ್ಸ್ಲಾರ್ದೆ ಹೋದಾಗ ಕೆರೆ ತುಂಬೋದನ್ನು ಬಿಟ್ಟು ಕೆರೆ ತುಂಬಿದ ನೀರನ್ನ ಉಲ್ಟಾ ಹೋಗೋಂಥ ಪರಿಸ್ಥಿತಿ ಆಗ್ಯದ. ಹೋದ ವರ್ಷ ಎಲ್ಲ ನೀರು ಇದರಿಂದ ವಾಪಸ್ ಹೋಗಲ್ಲ.
ಬೇಕೇ ಬೇಕು, ಬೇಕೇ ಬೇಕು, ಏನ್ ಬೇಕು?
5 ಸೆಕೆಂಡ್ ತಗೊಂಬಿಡು ಸಾಕು. ಹಾ, ಬಿಡ.
ಪೂರ ಕಡೆ.
ಹ್ಮ್.
ರೈತರಿಗೆ ಜೀವನಾಡಿ ಇದೆಲ್ಲ. ಕೆರೆ ತುಂಬಿತ್ತಂತಂದ್ರೆ ಕೆಳಗಡೆ ಗದ್ದೆ ಆತವ, ಭತ್ತ ಆತದ. ಇವ್ರು ಬೆಳೆದಿರ್ತಕ್ಕಂಥ ಅನ್ನ ತಿಂತಾರ. ಅವ್ರಿಗೆ ಏನ್ ಸಂಬಳ ತಿನ್ನೋದೇನಾದ್ರ ಸಂಬಳದ ರೊಕ್ಕ ತಿನ್ನಲ್ಲ. ಆದ್ರೆ ರೈತರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಈ ಅಧಿಕಾರಿ ಮ್ಯಾಗ ಕಠಿಣ ಕ್ರಮ ಆಗ್ಬೇಕಂತಕ್ಕಂಥದ್ದು ನನ್ನ ವಾದ ಅದ. ಸಾಕಷ್ಟು ಬಾರಿ ತಿರ್ಗಾಡ್ರ. ಇಲ್ಲಿ ನೋಡ್ಬೇಕು, ಯಾರು ದೇವಪ್ಪ, ದೇವಪ್ಪಲ್ಲ, ಅಲ್ಲಿ ನೋಡ್ರಿ ಈಗ ಇವತ್ತ ಇದೇ ಕೆರೆಯಲ್ಲಿ ಅದೇ ಪೈಪ್ ಲೈನ್ ಮುಂದೆ ಕೈ ಕಾಲು ತೊಳ್ಕೊತಾರೆ. ಇದೇ ನೀರು ಕೆರೆ ಜಾಸ್ತಿ ನೀರು ಬಂತು. ಈಗ ಮಳೆಗಾಲ ಸಮಯ, ಈ ಟೈಮ್ನಾಗ ಮಾಡ್ಲಂದ್ರೆ ಯಾವ ಮಾಡ್ತಾರೆ? ಆಕ್ಚುಲಿ ಬ್ಯಾಸಿಗೆ ಮಾಡ್ಬೇಕಾಯ್ತು ಇವರು, ಬ್ಯಾಸಿಗೆ ಮಾಡ್ಬೇಕಾಯ್ತು. ತಪ್ಪು ಮಾಡ್ಯಾರ. ಇದನ್ನ ತಕ್ಷಣ ಸರಿಪಡಿಸ್ತಕ್ಕಂಥ ವ್ಯವಸ್ಥೆ. ಇವು ನೀರಿಗಿನ ಹೊರಗೋದ್ವು ಅಂದ್ರೆ ಅವ್ರ ಕಚೇರಿ ಕೀಲಿ ಹಾಕಿ ಒಳಗಾಕಿ ಬೀಗ ಹಾಕ್ತಕ್ಕಂಥ ವ್ಯವಸ್ಥೆಗೆ ನಾವು ಮುಂದಾಗಬೇಕಂತ ಅಂತಕ್ಕಂಥ ಜಿಲ್ಲಾಡಳಿತಕ್ಕೆ ಮತ್ತು ರಾಜಕಾರಣಿಗಳು ಎಚ್ಚರಿಕೆ ನೀಡಾಯ್ತು. ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ಗುರುಮಿಟ್ಕಲ್ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಜಿನಿಕೇರಿ ಗ್ರಾಮದಲ್ಲಿ ಎರಡು ತುಂಬುಗಳು, ಒಂದೇ ತುಂಬು ಒಂದು ಕೆರೆಗೆ ಇರ್ತಾವೆ, ಆದ್ರೆ ಎರಡು ತುಂಬು, ಸಣ್ಣ ತುಂಬು ಮತ್ತು ದೊಡ್ಡ ತುಂಬು, ಎರಡು ಸಂಪ್ಲೇಟ್ ಶಿಥಿಲಗೊಂಡಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಪ್ಲೇಟ್ ಜಂಗ್ ಹಿಡಿದು ರಸ್ಟ್ ಹಿಡಿದು ಹೋಗ್ಯದ. ದಿನನಿತ್ಯ ಯಾವುದೇ ಮಳೆ ಬರಲಿ ಸೋರಿಕೆಯಾಗಿ ನೀರು ಹಾಳಾಗ್ತಕ್ಕಂಥ ವ್ಯವಸ್ಥೆ ಆಗ್ಲಕತ್ತ ಮತ್ತು ತುಂಬು ಕೂಡ ಸಂಪೂರ್ಣ ಮುಂಗಿ ಬಿದ್ದು ಹಾಳಾಗ್ಲಕತ್ತದ. ಸಂಬಂಧಪಟ್ಟವರು ಗ್ರಾಮಸ್ಥರು ಸಾಕಷ್ಟು ಮನವಿ ಕೊಟ್ಟು ಮನವಿ ಮಾಡಿಕಂದ್ರು ಕೂಡ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಜಿಲ್ಲಾಡಳಿತ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು, ದಪ್ಪ ಚರ್ಮದ ಅಧಿಕಾರಿಗಳು ಚಳಿ ಬಿಡಿಸ್ಬೇಕು. ಅವ್ರು ಕುಂಭಕರ್ಣ ನಿದ್ರೆಯಲ್ಲಿ ಮಲ್ಕಂದಾರೆ AC ರೂಮಿನಲ್ಲಿ. ಅವ್ರನ್ನ ಇಲ್ಲಿ ಕರೆ ತಂದು ಬಿಸಿಲಿನಲ್ಲಿ ಚಳಿ ಬಿಡಿಸ್ಬೇಕಂತ ಉದ್ದೇಶದಿಂದ ಇವತ್ತೇನಾದಂದ್ರೆ ನಾವು ನಿನ್ನೆ ಗ್ರಾಮದಲ್ಲಿ ಬಂದು ಸಾಯಂಕಾಲ ಭೇಟಿ ಆಗಾರ. ಇವತ್ತು ಬೆಳ್ಳಂ ಬೆಳಿಗ್ಗೆ ಅವ್ರು ಇನ್ನೂ ಎದ್ದಿಲ್ಲ. ಹತ್ತ ಬೆಳಿಗ್ಗೆ ಬಂದು ಗ್ರಾಮದಲ್ಲಿ ಏನಂತಂದ್ರೆ ಇವರು ಬಡಗಿ ಇವ ಬೆತ್ತ ಹಿಡಿದು ಪ್ರತಿಭಟನೆ ಮಾಡೋದು ಉದ್ದೇಶ ಏನದಂದ್ರೆ ಅವ್ರು ಕುಂಭಕರ್ಣ ನಿದ್ರೆಯಲ್ಲಿ ಮಾಡಿದ ದಪ್ಪ ಚರ್ಮ ಅಧಿಕಾರಿಗಳನ್ನು ಬಡದೆಬ್ಬಿಸ್ತಕ್ಕಂಥದ್ದೇ ನಮ್ಮ ಹೋರಾಟದ ಉದ್ದೇಶ ಅದ. ತಕ್ಷಣ ಬಂದ ಕೇಸಿ ಇವೆರಡು ತುಂಬುಗಳನ್ನು ರೆಡಿ ಮಾಡಬೇಕು, ಮತ್ತೆ ಕೋಡಿ ಕೂಡ ದುರಸ್ತಿ ಮಾಡಬೇಕು. ಈ ಕೆರೆ ಒಡ್ಡಿನ ಮ್ಯಾಗಿರ್ತಕ್ಕಂಥ ಜಾಲಿ ಕೂಡ ಜಂಗಲ್ ಕಟಿಂಗ್ ಮಾಡಿಸ್ಕೇಸಿ ಸಾರ್ವಜನಿಕರಿಗೆ ತಿರುಗಾಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು. ಈ ಒಡ್ಡಿನ ಮ್ಯಾಗೆ ಸಾಕಷ್ಟು ಹೊಲಗಳು ಹಿಂಗೆ ಹೋಗ್ತಾರ. ಆದ್ರೆ ಕುಳ್ಳು ಮುಳ್ಳು ಕಣ್ಣುಗಳ ಕಂಟಿಗೆಲ್ಲ ಜನಕ್ಕೆ ಬರೆದ್ರೆ ತೊಂದರೆ ಆಗ್ತದ. ಸಂಬಂಧಪಟ್ಟರು ಎಚ್ಚೆತ್ತುಕೊಂಡ್ರು ಸರಿ. ಇನ್ನು ಮುಂದಿನ ದಿವಸ ಬರೇ ಗಂಡಸು ಮಕ್ಳು ಅಷ್ಟೇ ಮಾಡ್ರ. ನೆಕ್ಸ್ಟ್ ಏನಾದ ಇದಕ್ಕೆ ಮಾತು ಕೇಳಲ್ಲ ಅಂದ್ರೆ ಹೆಣ್ಣು ಗಂಡು ಎಲ್ಲರೂ ಸೇರ್ಕೇಸಿ ರೋಡ್ ಬಂದ್ ಮಾಡ್ಕೇಸಿ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥ ಎಚ್ಚರಿಕೆ ನೀಡ್ತಿದ್ರೆ.
ಕೆರೆ ತುಂಬಿದೆ ಇದು. ಭಾಳಷ್ಟು ಸಲ ಸಣ್ಣ ನೀರಾವರಿಗೆ ಭಾಳಷ್ಟು ಸಲ ಭಾಳಷ್ಟು ಜನ ಹೋಗೇಸಿ ಅಪ್ಲಿಕೇಶನ್ ಕೊಟ್ಟಿವಿ, ಅದನ್ನು ರಿಪೇರಿ ಮಾಡಂತ. ಆದರೆ ನಮ್ಗೆ ಯಾರನ್ನ ಕೇಳವಲ್ರು, ಅದ್ರ ಬಗ್ಗೆ ಆಸಕ್ತಿಯೇ ತೋರವಲ್ರು. ಆದ ಕಾರಣ ನಾವು ನಿನ್ನೆ ಸಾಯಂಕಾಲ ಉಮೇಶ್ ಮುದ್ನಾಳಣ್ಣಲ್ಲಿಗೆ ಹೋಗೇಸಿ ಭೇಟಿ ಮಾಡಿ ಅದ್ರ ಬಗ್ಗೆ ಹೇಳಿದ್ದೀವಿ. ಹೇಳಿದಾಗ ಅವ್ರು ಬೆಳಗ್ಗೆ 7 ಗಂಟೆಗೆ ಬಂದುಗೇಸಿ ಅದ್ರ ಬಗ್ಗೆ ನೋಡಿಗೇಸಿ ಮುಂದಿನ ಸಲ ಇದೇ ನಾಳೆ ನಾಡ್ದ ಅದನ್ನು ಏನು ಮಾಡಿಸ್ಕೊಡ್ತೀವಿ ಅಂತಂದು ಬಡಿಗೆ ಹಿಡ್ಕಂದು ನಮ್ಮ ಕೂಡ ಪ್ರತಿಭಟನೆ ಮಾಡ್ಲಕ್ಕೆ ಬಂದಾರ. ನನ್ನ ಹೆಸರು ಸಾಬಣ್ಣ ನಿಂದೇಳಿ ಅಂತ.
ನಮ್ಮ ಜಿನಕೆರೆ ಗ್ರಾಮದಲ್ಲಿ ಕೆರೆ ನೋಡ್ರಿ, ಪೂರಾ ಒಡೆದು ಕೇಸಿ ಬಂಡೆ ಎಲ್ಲ ತೂಮು ಎಲ್ಲ ಕೆಟ್ಟದ, ಎಲ್ಲ ತೂತಾವ, ನಮ್ಮ ರಿಪೇರಿ ಆದ. ನಾವು ಮಳೆಗಾಲದಾಗ ನೀರು ತೆರೆಯಕ್ಕೆ ಮುಚ್ಚಕ್ಕೆ ಭಾಳ ತಿಪ್ಪಲಾಗ್ಯದ. ಅದಕ್ಕೆ ಲೆಟ್ರ್ ಕೊಟ್ಟಿವಿ, ನಮ್ಮನ್ನು ಯಾರು ಕೇರ್ ಮಾಡವಲ್ರು. ಮಾಡ್ಲಾರ ಸಲಗೆ ನಮ್ಮ ಮುದ್ನಾಳ್ ಉಮೇಶ್ ಅಣ್ಣನಲ್ಲಿಗೆ ನಿನ್ನೆ ಹೋಗಿವಿ, ಅರ್ಜಿನ ಕೊಟ್ಟಿವಿ, ಯಾರು ಕಿವಿ ಹಾಕಿಲ್ಲ ಸಲಗೆ ಅಣ್ಣನಲ್ಲಿ ಹೋಗಿವಿ, ಹೇಳಿವಿ, ಅವ್ರು ಬಂದಾರ. ಅವ್ರ ಸಲಾಗ ನಾವು ಪ್ರತಿಭಟನೆ ಮಾಡ್ಲಾಕತ್ತೀವಿ. ಅದ್ರ ಸಲಾಗ ಮಾಡ್ಬೇಕಂತ ಹೇಳಿ ನಾವು ಹೋರಾಟ ಮಾಡ್ತಿದ್ದೀವಿ. ಮಾಡಲಿಲ್ಲ ಅಂದ್ರೆ ಇನ್ನೂ ಹೋರಾಟ ಮಾಡ್ತೀವಿ ಅಂತೇಳಿ. ನನ್ನ ಹೆಸರು ಕಾಶ್ಯಪ್ಪ ರೀ. ಇಲ್ಲಿಗೆ ನಮಸ್ಕಾರ.